ನಾನು ಮಡಿವಾಳಪ್ಪ ಅಂತೇಳಿ, JT Gromor manager. ಇವತ್ತಿನ ದಿವಸ ನಾನು ಇಲ್ಲಿ ಮೆಕ್ಕೆಜೋಳ ಬೆಳೆಗೆ ಇಲ್ಲಿ ಬಂದೀನಿ. ಯಾವ ಊರ ಹೊಲಕ್ಕಂದ್ರೆ ಇಲ್ಲಿ JT ಗ್ರಾಮದ ಹೊಲಕ್ಕಿದು. ಇದು ಒಂದೂವರೆ ತಿಂಗಳ ಬೆಳೆ ಅದು, ಒಂದೂವರೆ ತಿಂಗಳ ಬೆಳೆ ಅದ ಇದು. ಇದು ಬೆಳವಣಿಗೆ ಸರಿಯಾಗಿ ಆಗಿಲ್ಲ ಅಂತ ರೈತರು ಹೇಳಿದ್ರು. ಮತ್ತೆ ಈ ಪಕ್ಕನು ಇದನ್ನು ಒಂದೂವರೆ ತಿಂಗಳ ಅಂದ್ರ ಆ ಬೆಳೆಗೆ ಮತ್ತೆ ಈ ಬೆಳೆಗೆ ಒಂದು 15 ದಿವಸ ವ್ಯತ್ಯಾಸ ಅದ. ಇದ್ರ ಬೆಳವಣಿಗೆ ಯಾಕೆ ಇಷ್ಟ ಆಗ್ಯದ, ಆ ಬೆಳವಣಿಗೆ ಯಾಕೆ ಆಗಿಲ್ಲ, ಮತ್ತ ನೋಡಕ್ಕೆ ಇದು ಪೂರ್ತಿ ಹಸಿರಾಗಿ ಬೆಳೆದ ಇದು. ಇದಕ್ಕೆ ಏನು ಉಪಯೋಗ ಮಾಡ್ಯಾರ, ಮತ್ತ ಈ ಬೆಳೆಗೆ ಏನು ಉಪಯೋಗ ಮಾಡ್ಯಾರ ಅನ್ನೋದನ್ನ ರೈತರ ಸಮ್ಮುಖದಲ್ಲೇ ಇದು ವೀಕ್ಷಣೆ ಮಾಡ್ಬೇಕಂತ ಬಂದಿದ್ದೀನಿ ಇಲ್ಲಿ. ಆ ರೈತರು ಯಾರಂದ್ರ ಈ ರೈತರು. ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ರೀ?
ಚನ್ನಬಸು.
ಚನ್ನಬಸು ರೀ. ಯಾವ ರೀ?
ಜರಟಿ.
ಎಷ್ಟು ಎಕರೆ ಅದ ಹೊಲ ರೀ?
6.5 ಎಕರೆ.
6.5 ಎಕರೆ ಅದ. ಇದು ಎಷ್ಟು ಎಕರೆ ಆಗತ್ರಿ? ಇದು ಎಷ್ಟು ಎಕರೆ ಆಗತ್ತೆ?
ಇದು 3.5 ಎಕರೆ ಹತ್ರ, ಇದು 3 ಎಕರೆ.
ಇದು 3.5, ಇದು 3.
ಹಾ.
ಇದಕ್ಕೆ ಏನೇನ್ ಹಾಕಿರಿ ನೀವು ಇದಕ್ಕ?
ಇದಕ್ಕ 20-20-0-13 ರೀ. ಯೂರಿಯಾ ರೀ, ಅದು ಒಂದ್ ಎಣ್ಣೆ.
ಎಣ್ಣೆ ಅಂದ್ರೆ ಯಾವ್ದ್ರಿ?
ಗೊಬ್ಬರದ ಎಣ್ಣೆ.
ಗೊಬ್ಬರದ ಎಣ್ಣೆ ಅಂದ್ರ ಇದನ್ರಿ ಇದು?
ಹಾ ರೀ.
ಹಾ ಹಾ ಹಾ. ಈ ಹೊಲಕ್ಕೆ ಇದು ಎಣ್ಣೆ 20-20-0-13 ಮತ್ತೆ ಯೂರಿಯಾ.
ಹಾ, ಯೂರಿಯಾ.
ಎಷ್ಟ್ ಚೀಲ ಗೊಬ್ಬರ ಕೊಟ್ಟಿರುತ್ತೆ?
ಇದಕ್ಕೆ 6 ಚೀಲ ಕೊಟ್ಟಿವ್ರಿ ಯೂರಿಯಾ. ಇದು
ಅಂದ್ರೆ 3 20-20 3 ಯೂರಿಯಾ. ಇದು ಎಷ್ಟು ಹಾಕ್ರಿ?
ಇದು 2.5 ಲೀಟರ್ ಹಾಕಿ.
2.5 ಲೀಟರ್, 3 ಎಕರೆಗೆ 2.5 ಲೀಟರ್ ಹಾಕಿರಿ.
ಹಾ.
ಇದಕ್ಕಂತ್ರ ಏನು ಕೊಟ್ಟಿಲ್ಲ ನೀವು.
ಗೊಬ್ಬರ ಕಟ್ಟಿ.
ಈ ಎಣ್ಣೆ ಫಲಿತಾಂಶ, ಎಣ್ಣೆದ ಕೆಲಸ ಹೆಂಗ್ ಮಾಡಿದಂತ ನಿಮ್ಗೆ?
ಸರಿಯಾಗಿ ಮಾಡ್ಯದ್ರಿ ಕೆಲಸ.
ಸರಿಯಾಗಂದ್ರ ಬೆಳವಣಿಗೆ ಹ್ಮ್ ಹ್ಮ್ ಈ ಬೆಳಿಗ್ಗೆ ಆ ಬೆಳಿಗ್ಗೆ ಎಷ್ಟು ದಿವಸ ವ್ಯತ್ಯಾಸ ಅಂದ್ರಿ?
ಬೆಳವಣಿಗೆ ಆಗ್ಯದ್ರಿ. 15 ದಿನ ಫರಕ್ ಅದ್ರಿ ಒಂದ್.
ಅಂದ್ರ 15 ದಿನ ಇದು ಮುಂಕಟ್ಟಾಗ್ಯದ.
ಇದು ಮುಂಕಟ, ಅದು 15 ದಿನ ಹಿಂಕಟ.
ಅದು ಹಿಂಕಟ್ಟಾಗ್ಯದ್ರಿ.
ಹಾ ರೀ.
ಇದಕ್ಕೇನು ಗೊಬ್ಬರ ಕೊಟ್ಟಿಲ್ಲ.
ಕೊಟ್ಟಿಲ್ರಿ. ಹಾ, ಈ ಕಟ್ ಹಿಂಗೆ ಅದ.
ಎಲ್ಲಾ ಬೆಳವಣಿಗೆ ಒಂದೇ ಸಮ ಆಗ್ಯದ.
ಹಾ, ಒಂದೇ ಸಮ.
ಇದಕ್ಕೆ ಗೊಬ್ಬರ ಕೊಡ್ಲಾರ್ದ ಹಿಂಗದ, ಕೊಟ್ಟಿದ್ ಹಿಂಗದ.
ಕೊಟ್ಟಿದ್ ಹಿಂಗ.
ಮೇನ್ ನಿಮ್ಗ ಮನಸ್ಸಲ್ ಬಗ್ಗೆ ಭರವಸೆ ಜಾಸ್ತಿ ಆಗ್ಯದ ನಾ ಗೊಬ್ಬರ ಬಗ್ಗೆ ಭರವಸೆ ಜಾಸ್ತಿ ಆಗ್ಯದ್ರಿ?
ಎಣ್ಣೆ ಬಗ್ಗೆನೇ ಇದಾಗ್ಯದ.
ಮನಸ್ಸಲ್ಲಿ ಎಣ್ಣೆ ಬಗ್ಗೆ ನೀವು ಕೆಲಸ ಮಾಡಿದಂತ್ರಿ.
ಹಾ ರೀ.
ಸಾಕ್. ಇದೇ ರೀತಿ ಮತ್ತೆ ಇದಕ್ಕೂ ನೀವು ಹಾಕ್ಬೋದಾಗಿತ್ತು.
ಈಗ ಹಾಕ್ತಿವ್ರಿ, ಈಗ ಮತ್ತೆ ಎಣ್ಣೆ ತಗೋತೀವಿ.
ಇನ್ನೊಂದ್ರಿ, ಇಲ್ಲಿ ದಂಡಿ ನೋಡಿ, ಹೌದಲ್ರಿ?
ಹಾ ರೀ.
ಇದಕ್ಕೆ ಗೊಬ್ಬರ ನೀವು ಕೊಟ್ಟಿಲ್ಲ.
ಕಟ್ಟಿಲ್ರಿ.
ಇಲ್ಲಿ ಬೆಳವಣಿಗೆ ಜಾಸ್ತಿ ಅದರಿ, ಅಲ್ಲಿ ಬೆಳವಣಿಗೆ ಕಡಿಮೆ ಅದ.
ಹಾ ರೀ.
ಯಾವ ಕಾರಣಕ್ಕೆ ಹೇಳ್ರಿ ನೋಡಮ್ಮ?
ಇದು ಈಗ ಕಟ್ಟಿದ ಗೊಬ್ಬರ ಈ ಕಡೆ ಬಂದದ್ರಿ ಇದು.
ಇದು ಮ್ಯಾಗಿನ ಪಟ್ಟಿಗೆ ನೀರ್ ಬಿಟ್ಟಿರ್ತಾರಲ್ಲ, ಅದ್ರ ಸೋಸಿ ನೀರ್ ಸ್ವಲ್ಪ ಬಸಿ ಟೈಪ್ ಬಂದಿದಕ್ಕ ಅದ್ರ ತೇವಾಂಶ ಜಕ್ಕೊಂಡು ಇದು ಬೆಳವಣಿಗೆ ಜಾಸ್ತಿ ಆಗ್ಯದ.
ಹೌದು.
ಹೌದಿಲ್ರಿ? ಅಲ್ಲಿಂತ್ರ ಸರ್ವೇ ಸಾಮಾನ್ಯ ಮಾಮೂಲಿ ನೀರ್ ಬಿಟ್ರಿ, ಪೂರಾ ಹಳದಿ ಅದ ಅದು.
ಹೌದು. ಹಾ.
ಹೌದಲ್ರಿ ಅದು? ಮತ್ ಇದಂತ್ರ ಪೂರ್ತಿ ಹೆಂಗದ ಕಪ್ಪು ಹಸಿರು ಟೈಪ್ ಅದ. ಬೆಳವಣಿಗೆ ಅಂತ ಈ ಬೆಳಿ ಯಾರು ನೋಡಿದ್ರು ಇದು ಅಂದಾಜು ಒಂದು 3 ತಿಂಗಳ ಬೆಳಿ ಅನ್ಬೋದ್ರೆ ರೈತರು?
ಹೌದು, ಅನ್ಬೋದ್ರಿ.
ಹಾ?
ಹೌದ್ರಿ.
ಯಾಕ ನಮ್ಮ ನಿಮ್ಮ ಹೈಟಿಗೆ ಅದ ರೀ.
1.5 ತಿಂಗಳ ಅದ್ರಿ.
1.5 ತಿಂಗಳು ಇದು ಬೆಳೆ ಅದ.
ಹಾ ರೀ.
ಇದು ಎಣ್ಣೆ ಹಾಕಿದ್ ನೋಡ್ಬೇಕಾದ್ರೆ 3 ತಿಂಗಳು.
ಹಾ, 3 ತಿಂಗಳ.
ಅದಕ್ಕೆ ಇದಕ್ಕೆ ಏನಿಲ್ಲ ಅಂದ್ರೆ ಒಂದು 1.5 ತಿಂಗಳು ವ್ಯತ್ಯಾಸ ಆಗುತ್ತೆ ಯಾರಾದ್ರೂ ಅಂತ ಸರ್ವೇ ಸಾಮಾನ್ಯ.
ಹೌದು.
ಆದ್ರೆ ವ್ಯತ್ಯಾಸ ಇದ್ದಿದ್ದು ಬರೀ 15 ದಿನ ಮಾತ್ರ.
15 ದಿನನೇ.
ಮತ್ತೇನ್ ಮಾಡ್ತೀರಿ ಬೆಳಿ?
ಮತ್ತ್ ಹತ್ತಿ ಮಾಡ್ತೀವ್ರಿ.
ಮುಂದಿನ ವರ್ಷ.
ಹತ್ತಿಗ್ನು ಇದೇ ಕಟ್ಟಿವ್ರಿ ಎಣ್ಣಿ ರೀ.
ಹಾ ಹಾ.
ಅದು
ಹತ್ತಿ ಈ ವರ್ಷ ಬಿಡ್ರಿ, ಅದು ಮಳಿ ಹೆಚ್ಚಾಗಿ ಎಲ್ಲದು.
ಹಾ, ಹೆಚ್ಚಾಗಿ ಹೋಯ್ತ್ರಿ.
ಅಂದ್ರೆ ಇದಕ್ಕೂ ಹಾಕ್ತೀರಿ ಎಣ್ಣೆ ಇದಕ್ಕ?
ಹಾ, ಇದಕ್ಕನು ಹಾಕ್ತಿವ್ರಿ.
ಯಾವಾಗ ಹಾಕ್ತೀರಿ ಇದಕ್ಕ?
ಈಗ ಗಳೆ ಹೊಡೆ ಮತ್ತೆ ಹಾಕ್ತಿವಿ.
ಆಯ್ತಾಯ್ತು. ಹಿಂಗೆ ನಿಮ್ ಬೇಕಾದವ್ರಿಗೆ ನಿಮ್ ದೋಸ್ತರಿಗೆ ಇದು ಹೇಳ್ರಿ ಇದು ಎಣ್ಣೆ ಬಗ್ಗೆ.
ಆಯ್ತ್ ಆಯ್ತ್, ಹೇಳ್ತೀವಿ.
ಗೊಬ್ಬರ ಅಂತ ಸರ್ವೇ ಸಾಮಾನ್ಯ ಎಲ್ಲರೂ ಕೊಡ್ತೀರಿ.
ಹೌದು.
ಈ ಎಣ್ಣೆ ಬಗ್ಗೆ ಸ್ವಲ್ಪ ಎಲ್ಲರಿಗೂ ಮನವರಿಕೆ ಆಗ್ಲಿ.
ಆಯ್ತ್, ಹೇಳ್ತೀವಿ.
ನಮಸ್ಕಾರ.
ನಮಸ್ಕಾರ.